ಏನು yamaha ಸೀರೀಸಲ್ಲಿ ವೈ ಬಿ ಆರ್ ಒಂದು ಬಾಕಿನ ಅಂತ libero ಕೂಡ ಇದೆ ನೋಡಿ ಇವತ್ತು. ಯಮಹಾದವ್ರದ್ದು almost gearing pattern one down three ಅಪ್ಪೇ ಇದೆ, ಇದರಲ್ಲೂ ಅದೇ ಇದೆ. ಓಹೋ, ಏನು ಸ್ಮೂತಾಗಿದೆ ಗುರು ಗಾಡಿ. ಎರಡು ಸಾವಿರದ ಮೂರರಲ್ಲಿ ತಗೊಂಡಿದ್ದಂತೆ ಸಿಂಗಲ್ ಓನರ್ ಗಾಡಿ ಇದು. ಸೇಲ್ಗೈತೆ ಅಂತ ಹೇಳ್ತಾ ಇಲ್ಲಪ್ಪ, ಡೀಟೇಲ್ಸ್ ಕೊಡ್ತಾ ಇದ್ದೀನಿ. ಆಮೇಲೆ ಈ ಗಾಡಿ ಬಂದಾಗ ಆಲ್ಮೋಸ್ಟ್ ನಲವತ್ತೈದು ಸಾವಿರ ರೂಪಾಯಿ ಇತ್ತಂತೆ ಈ ಗಾಡಿ rate. R P M meter ಬೇರೆ ಕೊಟ್ಬಿಟ್ಟಾರೆ ಬಡಿ ಮಗಳು, ನಮ್ಮ ವೈ ಬಿ ಎಕ್ಸ್ಗೆ ಕೊಟ್ಟಿಲ್ಲ. ಮೇಯ್ನ್ಲಿ ಇದೊಂಥರ ಕೆಲವ್ರಿಗೆ ಇಷ್ಟ ಆಗೋ ಡಿಸೈನು, ಕೆಲವ್ರಿಗೆ ಇಷ್ಟ ಆಗದೆ ಇರೋ ಡಿಸೈನ್ ಅಂತಲೇ ಹೇಳ್ಬೋದು. ಈ ಫ್ರಂಟ್ ಏನಿದೆ ಅದೊಂಥರ ಡಿಫ್ರೆಂಟಾಗಿ ಕಾಣ್ತದೆ ಗುರು ಗಾಡಿ. ನಮ್ಮ ವೈ ಬಿ ಎಕ್ಸು ಸಿಗೋದೇ ಇಲ್ಲ ನೋಡೋಕ್ಕೆ, ತುಂಬ ರೇರು. ಜೊತೆಗೆ ಈ ಗಾಡಿನೂ ಅಷ್ಟೇ ಅಷ್ಟಾಗಿ ಕಾಣೋದಿಲ್ಲ. ಏನು ಮೊದಲೆಲ್ಲ ಚೆನ್ನ ಚೆನ್ನಾಗೆ ಗಾಡಿಗಳು ಬಿಡ್ತಾಯಿದ್ರು ಯಮಹಾದವರು, ಈಗೇನು ಬಂದ್ಬಿಡಾಯ್ತು ಅವ್ರಿಗೆ ಗೊತ್ತಿಲ್ಲ. ನಾಲ್ಕೈದು ಮಾಡಲ್ ಗಾಡಿ ಮೇಲೆ ಹೋಗ್ತಾನೆ ಇಲ್ಲ ಅವರು, ಅದು ಏನಕ್ಕೆ ಅಂತಲೇ ಗೊತ್ತಿಲ್ಲಪ್ಪ. ಮೇಯ್ನ್ಲಿ ಇದೊಂಥರ ಕೆಲವ್ರಿಗೆ ಇಷ್ಟ ಆಗೋ ಡಿಸೈನು, ಕೆಲವ್ರಿಗೆ ಇಷ್ಟ ಆಗದೆ ಇರೋ ಡಿಸೈನ್ ಅಂತಲೇ ಹೇಳ್ಬೋದು. ಈ ಫ್ರಂಟ್ ಏನಿದೆ ಅದೊಂಥರ ಡಿಫ್ರೆಂಟಾಗಿ ಕಾಣ್ತದೆ ಗುರು ಗಾಡಿ. ನಮ್ಮ ವೈ ಬಿ ಎಕ್ಸು ಸಿಗೋದೇ ಇಲ್ಲ ನೋಡೋಕ್ಕೆ, ತುಂಬ ರೇರು. ಜೊತೆಗೆ ಈ ಗಾಡಿನೂ ಅಷ್ಟೇ ಅಷ್ಟಾಗಿ ಕಾಣೋದಿಲ್ಲ. ಏನು ಮೊದಲೆಲ್ಲ ಚೆನ್ನ ಚೆನ್ನಾಗೆ ಗಾಡಿಗಳು ಬಿಡ್ತಾಯಿದ್ರು ಯಮಹಾದವರು, ಈಗೇನು ಬಂದ್ಬಿಡಾಯ್ತು ಅವ್ರಿಗೆ ಗೊತ್ತಿಲ್ಲ. ನಾಲ್ಕೈದು ಮಾಡಲ್ ಗಾಡಿ ಮೇಲೆ ಹೋಗ್ತಾನೆ ಇಲ್ಲ ಅವರು, ಅದು ಏನಕ್ಕೆ ಅಂತಲೇ ಗೊತ್ತಿಲ್ಲಪ್ಪ. ಆರ್ ಒನ್ ಫೈವ್ ಓಡ್ತೈತೆ, ಎಮ್ ಟಿ ಒನ್ ಫೈವ್ ಓಡ್ತೈತೆ, ಅದನ್ನೇ ಹಾಕೊಂಡು ಓಡಿಸ್ತಾವ್ರೆ. ಅದು ಬಿಟ್ಟರೆ ಅದೇ F Z F Z F Z F ಜಿಲಿ S, F ಜಿಲಿ ಇನ್ನೊಂದು, ಬರೀ ಇದನ್ನೇ ಮಾಡ್ತಾಯಿದ್ದಾರೆ ಹೊರತು ಬೇರೆ ಯಾವ್ದಾದ್ರು ಹೊಸ್ದಾಗಿ ಈ ಗಾಡಿಗಳನ್ನ ರೀಇಂಟ್ರೊಡ್ಯೂಸ್ ಯಾಕೆ ಮಾಡಬಾರ್ದು? Y B X, libero, so ಇವೆಲ್ಲ ರೀಇಂಟ್ರೊಡ್ಯೂಸ್ ಮಾಡ್ಬೋದು ಅಂತ ನನಗೆ ಅನಿಸುತ್ತೆ. ಅವರು ಹೇಳೋದು ಈಸಿ, ಮಾಡೋನಿಗೆ ಗೊತ್ತು. ಅದು ರೋಡ್ ಎಂಡಿಗೆ ಬಂದ್ಬಿಟ್ನಾ ಅಂತ. ಹಿಂಗೆ ಹೋಗುತ್ತಾ ಹಿಂಗೆ ಹೋಗುತ್ತಾ ಏನು ಚೆನ್ನ ಚೆನ್ನಾಗಿ ಮನೆ ಕಟ್ಕೊಂಬಿಟ್ಟಾರೆ ಇಲ್ಲೆಲ್ಲ. ಬಾ, ಈಗಿನ ಕಾಲದಲ್ಲಿ ಮನೆ ಕಟ್ಟೋಕ್ಕಾಯ್ತದ ಗುರು? ಒಂದು ಸೈಟ್ ಇದ್ದರೆ ಮನೆ ಕಟ್ಕೋಬೋದು ಅನ್ಸುತ್ತೆ. ಸೈಟ್ ತೊಗೊಂಡು ಮನೆ ಕಟ್ತೀನಿ ಅಂತಂದರೆ ಓಹೋ ಹೆವಿ ಕಷ್ಟ. ಎಲ್ಲಾದರೂ ಊರಿಂದ ಹೊರಗಡೆನೇ ಹೋಗಿ ಕಟ್ಕೋಬೇಕು ನಮ್ಮ ಥರ.
ಸದ್ಯಕ್ಕೆ ರಿಂಗ್ ರೋಡಿಂದ ಆಚೆ ಕಡೆ ಹೋದ್ರೂ ಒಳ್ಳೆ ರೇಟೇ ಇದೆ ಇನ್ನೂ. ಏನು ಮಿನಿಮಮ್ ಒಂದು ನಲ್ವತ್ತೈವತ್ತು ಲಕ್ಷ ಇಲ್ಲದೆ ಸೈಟೇ ಸಿಗಲ್ಲ ಗುರು ಇವತ್ತು. ಅದ್ರ ಮೇಲೆ ಮನೆ ಕಟ್ಟಕ್ಕೆ ಒಂದು ಸಿಂಪಲ್ ಆಗಿ ಕಟ್ಕೋತೀನಿ ಅಂತಂದ್ರೆ ಒಂದು ಮೂವತ್ತು ಲಕ್ಷ ದುಡ್ಬೇಕು. ಎಂಬತ್ತು ಲಕ್ಷ ಯಪ್ಪ. ಸಸ್ಪೆನ್ಷನ್ ಒಂಥರ ಸಾಫ್ಟಾಗಿದೆ, ಚೆನ್ನಾಗಿದೆ. ಫೇ ಫಸ್ಟು ನಾನು ಗಾಡಿ ಮೇಲೆ ಕೂತಾಗ ಈ ಸಸ್ಪೆನ್ಷನ್ನೇ ಒಂಥರ ಚೆನ್ನಾಗಿದೆ ಅನಿಸ್ತು. ಸಾಫ್ಟರ್ ಸೈಡಲ್ಲಿದೆ ಸಸ್ಪೆನ್ಷನ್ ಇದೆ ಅದು. ಏನು ಫೈವ್ ಗಿ ಸ್ಪೀಡ್ ಕೊಟ್ಬಿಟ್ರೆ ಗುರು? ಇಲ್ಲ, ನಾಲ್ಕೇ ಸ್ಪೀಡು. ಟ್ಯಾಕೋಮೀಟರ್, ಸ್ಪೀಡೋಮೀಟರ್ ಅಂತ ಅವರೇ ಬರ್ದವ್ರೆ, ನಿಮ್ಗೆ ಅರ್ಥ ಆಗಲ್ಲ ಬಡ್ಡೆತವ ಟ್ಯಾಕೋಮೀಟರ್ ಇದು. ಇನ್ನೂ ನಮ್ಮ ಎಷ್ಟೋ ಜನಕ್ಕೆ ಗೊತ್ತೇ ಇಲ್ಲ, ನನಗೂ ಗೊತ್ತಿರಲಿಲ್ಲ. ತಿಳ್ಕೊತ ತಿಳ್ಕೊಂತ ಗೊತ್ತಾಗಿದ್ದು ಟ್ಯಾಕೋಮೀಟರ್ ಅಂತಾರೆ ಅಂತ. ನಾವೆಲ್ಲ R P M meter R P M meter ಅಂತಿದ್ದಿದ್ದು. ಹುಡುಗ ದಿನ ಕಾಲೇಜ್ಗೆ ಹೋಗೋಕೆ ಯೂಸ್ ಮಾಡ್ತಾನಂತಪ್ಪ ಇದನ್ನ ಗಾಡಿನ, ತಂದೆಯಿಂದ ಮಗನಿಗೆ. ಸುಮ್ಮನೆ ಅದೇ ಬೆಸ್ಟು ಅಂತ ಅನ್ಸುತ್ತೆ. ಈಗಿನ ಕಾಲದ ಗಾಡಿಗಳು ತಗೊಂಡು ಆ ಫೀಲ್ ಇರಲ್ಲ, ಒಳ್ಳೆ ಫೀಲ್ ಇಲ್ಲ ಗಾಡಿಗಳಲ್ಲಿ. ಅದ್ರ ಬದಲು ಈ ಥರ ತೊಗೊಂಡು ಮಾಡ್ತಿದ್ರೆ ಜನನೂ ತಿರುಗಿ ನೋಡ್ತಾರೆ, ಒಂದೊಳ್ಳೆ ಇದು ಇರ್ತದೆ, ಚೆನ್ನಾಗಿರ್ತದೆ ಗಾಡಿ ಒಂಥರ ಓಡ್ಸಾಡೋದಕ್ಕೆ. ಎಲ್ಲ ಹಾಕ್ಕೊಂತವ್ರೆ, ಹಾಕಿ ಹಾಕಿ ಸ್ಮೂತಾಗಿ ಹೋಗಿ ಸ್ಮೂತಾಗಿ ಬಂದ್ಬಿಡ್ತದೆ ಈ ಗಾಡಿ.